ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಹುಡುಕುವ ಪ್ರಯತ್ನದಲ್ಲಿ ಭಗವದ್ಗೀತೆಯನ್ನು ಕೈಗೆತ್ತಿಕೊಂಡಾಗ ಹುಟ್ಟಿಕೊಳ್ಳುವ ಕೆಲವು ಸಾಮಾನ್ಯ ಸಂದೇಹಗಳನ್ನು ಪರಿಹರಿಸಿಕೊಳ್ಳೋಣ. ನಾವು ಆಧಾರವಾಗಿ ಬಳಸಲು ಹೊರಟ ಗೀತೆಗೆ ಆಧಾರ ಏನು? ಅದರ ವಿಶ್ವಾಸಾರ್ಹತೆ ಏನು? ಅನೇಕರು ಇಂಥ ಸಂದೇಹದ ಪ್ರಶ್ನೆಗಳನ್ನು ಎತ್ತುತ್ತಿರುತ್ತಾರೆ. ಸಂದೇಹ 1: ಮಹಾಭಾರತ ಐತಿಹಾಸಿಕವಲ್ಲ, ಅದು ಒಂದು ಕಾಲ್ಪನಿಕ ಕಥೆ ಎಂದು ಕೆಲವರು ಹೇಳುತ್ತಾರೆ. ಹಾಗಿದ್ದರೆ ಕಾಲ್ಪನಿಕ ಸಂದರ್ಭದ ಉಪದೇಶ ನಮ್ಮ ವಾಸ್ತವ ಸಮಸ್ಯೆಗೆ ಹೇಗೆ ಪರಿಹಾರ ಒದಗಿಸುತ್ತದೆ? ಸದ್ಯಕ್ಕೆ ಕಾಲ್ಪನಿಕ ಎಂಬ ವಾದವನ್ನೇ ಇಟ್ಟುಕೊಂಡು ಚಿಂತಿಸೋಣ. ಎಷ್ಟೋ ಮನೋವೈದ್ಯರು ತಮ್ಮ ಅನುಭವಗಳನ್ನು ವಿವರಿಸುವಾಗ ನಿಜವಾದ ವ್ಯಕ್ತಿಗಳನ್ನು ಹೆಸರಿಸದೆ ಕಾಲ್ಪನಿಕ ಪಾತ್ರವನ್ನು ಸೃಷ್ಟಿಸುತ್ತಾರೆ. ಆದರೆ ಅವರ ಅನುಭವ ಹಾಗೂ ಜ್ಞಾನ ಸತ್ಯ. ಅದರಿಂದ ಓದುಗರಿಗೆ ಖಂಡಿತ ಪ್ರಯೋಜನವಾಗುತ್ತದೆ. ಗೀತೆಯಿಂದ ನಮ್ಮ ಸಮಸ್ಯೆ ಪರಿಹಾರವಾದರೆ ಸಾಕಲ್ಲ, ಇನ್ನು ಕೃಷ್ಣ ಅರ್ಜುನ ಮುಂತಾದವರು ಇದ್ದರೋ ಇಲ್ಲವೋ, ಮಹಾಭಾರತ ಕಾಲ್ಪನಿಕವೋ ಇತಿಹಾಸವೋ ನಮಗೇಕೆ? ಆದರೆ ಮಹಾಭಾರತ ನಡೆದಿತ್ತು ಎಂಬುದಕ್ಕೆ ಸಾಕ್ಷಿಗಳಿವೆ. ಮಹಾಭಾರತದಲ್ಲಿ ಅನೇಕ ಸಂದರ್ಭಗಳ ಖಗೋಳಶಾಸ್ತ್ರದ ಪ್ರಕಾರ ನೀಡಲಾದ ಗ್ರಹಸ್ಥಿತಿಗಳ ಆಧಾರದ ಮೇಲೆ ನಿಖರ ದಿನಾಂಕಗಳನ್ನು ಪತ್ತೆ ಮಾಡಲಾಗಿದೆ. ಭಗವದ್ಗೀತೆಯನ್ನು ಉಪದೇಶ ಮಾಡಿದ ದಿನ 5000 ವರ್ಷಗಳಿಗೂ ಹಿಂದಿನ ಮಾರ್ಗಶೀರ್ಷ ಮಾಸದ ಶುಕ್ಲಪಕ್ಷದ ಏಕಾದಶಿ ತಿಥಿಯಂದು. ಈಗಲೂ ಆ ದಿನದಂದು ಗೀತಾ ಜಯಂತಿಯನ್ನು ಆಚರಿಸುತ್ತೇವೆ.